ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನಾನು ನಿಮ್ಮೆಲ್ಲರ ಪ್ರೀತಿಯ ರೋಹಿಣಿ. ಇವತ್ತು ನಿಮ್ಮೆಲ್ಲರಿಗೂ ಪರ್ವತದ ಇಳಿಜಾರಿನಲ್ಲಿರುವ ಮತ್ತು ಸುತ್ತಲೂ ಸೊಂಪಾದ ಸಸ್ಯವರ್ಗದಿಂದ ಆವೃತವಾಗಿರುವಂತಹ ಒಂದು ವಿಶೇಷ ದೇವಾಲಯದ ದರ್ಶನವನ್ನು ಮಾಡಿಸುತ್ತೇನೆ. ಹೌದು, ಇದು ಆದಿಶಕ್ತಿ ಶಾಂತದುರ್ಗೆಯ ದೇವಾಲಯ. ಈ ದೇವಾಲಯವು ವಿಷ್ಣು ಮತ್ತು ಶಿವನ ನಡುವೆ ಮಧ್ಯಸ್ಥಿಕೆಯನ್ನು ವಹಿಸುವಂತಹ ದೇವತೆ ಶಾಂತದುರ್ಗೆಗೆ ಸಮರ್ಪಿತವಾಗಿದೆ. ವಿಶಿಷ್ಟವಾದ ಹಿನ್ನೆಲೆಯನ್ನು ಹೊಂದಿರುವಂತಹ ಈ ದೇವಾಲಯವನ್ನು ಆಡುಮಾತಿನಲ್ಲಿ ಸಾಂತೇರಿ ಎಂದು ಸಹ ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ಶಿವ ಮತ್ತು ವಿಷ್ಣುವಿನ ನಡುವೆ ಯುದ್ಧವು ಭೀಕರವಾಗಿ ನಡೆಯುತ್ತಿರುವಾಗ ಬ್ರಹ್ಮದೇವರು ಆದಿಶಕ್ತಿ ಪಾರ್ವತಿಯನ್ನು ಮಧ್ಯಸ್ಥಿಕೆ ವಹಿಸಲು ಪ್ರಾರ್ಥಿಸುತ್ತಾರೆ. ಆವಾಗ ಅವಳು ಈ ಶಾಂತದುರ್ಗೆಯ ರೂಪದಲ್ಲಿ ಮಧ್ಯಪ್ರವೇಶಿಸಿದಳು ಎಂದು ಹೇಳುತ್ತಾರೆ. ಅವಳು ತನ್ನ ಬಲಗೈಯಲ್ಲಿ ವಿಷ್ಣುವನ್ನು ಮತ್ತು ತನ್ನ ಎಡಗೈಯಲ್ಲಿ ಶಿವನನ್ನು ಇರಿಸಿಕೊಂಡು ಹೋರಾಟವನ್ನು ಪರಿಹರಿಸಿದಳು. ಹೀಗಾಗಿ ಶಾಂತದುರ್ಗೆಯು ವಿಷ್ಣು ಮತ್ತು ಶಿವನನ್ನು ಪ್ರತಿನಿಧಿಸುವ ಎರಡು ಸರ್ಪಗಳನ್ನು ಹಿಡಿದಿದ್ದಾಳೆ. ಈ ದೇವಸ್ಥಾನದ ಮೂಲ ಕೇಲುಶಿಯಲ್ಲಿತ್ತು ಎಂದು ಹೇಳಲಾಗುತ್ತದೆ. 1566ರಲ್ಲಿ ಪೋರ್ಚುಗೀಸರು ಇದನ್ನು ನಾಶಪಡಿಸಿದಾಗ ಮೂಲಮೂರ್ತಿಯನ್ನು ಈಗಿನ ಸ್ಥಳಕ್ಕೆ ಸ್ಥಳಾಂತರಿಸಿ ಪೂಜಿಸಲಾಗಿತ್ತು ಎಂದು ಪುರಾಣಗಳು ಹೇಳುತ್ತವೆ. ಈ ದೇವಾಲಯದ ಸಂಕೀರ್ಣವು ಪರ್ವತದ ಸರಪಳಿಯ ತಪ್ಪಲಿನ ಇಳಿಜಾರಿನಲ್ಲಿದ್ದು ಸುತ್ತಲೂ ಸೊಂಪಾದ ಸಸ್ಯವರ್ಗದಿಂದ ಆವೃತವಾಗಿದೆ. ದೇವಾಲಯದ ಮೂರು ಬದಿಗಳಲ್ಲಿ ನಿರ್ಮಿಸಲಾದ ಪ್ರಮುಖ ದೇವಾಲಯ ಮತ್ತು ಇತರೆ ದೇವತೆಗಳ ಮೂರು ಸಣ್ಣ ದೇವಾಲಯಗಳಿವೆ. ಈ ದೇವಾಲಯವು ಗುಮ್ಮಟದೊಂದಿಗೆ ಪಿರಮಿಡ್ ಛಾವಣಿಗಳ ಸಂಗ್ರಹವನ್ನು ಒಳಗೊಂಡಿದ್ದು, ಕಂಬಗಳು ಮತ್ತು ಮಹಡಿಗಳನ್ನು ಕಾಶ್ಮೀರ ಕಲ್ಲಿನಿಂದ ಮಾಡಲಾಗಿದೆ. ದೇವಾಲಯವು ಒಂದು ಸುಂದರವಾದ ಜ್ಯೋತಿಸ್ತಂಭ ಅಥವಾ ದೀಪಸ್ತಂಭವನ್ನು ಹೊಂದಿದೆ. ಅದರ ಜೊತೆಗೆ ಅಗ್ರಶಾಲೆಗಳು ಅಂದರೆ ಅತಿಥಿ ಗೃಹಗಳನ್ನು ಸಹ ಹೊಂದಿದೆ. ಈ ದೇವಾಲಯದ ವಾಸ್ತುಶಿಲ್ಪದ ಶೈಲಿಗಳ ಬಗ್ಗೆ ತಿಳಿಯುವುದಾದರೆ, ಈ ದೇವಾಲಯವನ್ನು ಸಾರಸ್ವತ್ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯ ಪೊಂಡಾ ತಾಲೂಕಿನಲ್ಲಿದ್ದು ಗೋವಾದ ರಾಜಧಾನಿಯಾದಂತಹ ಪಣಜಿಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ತಲುಪುವ ದಾರಿಯು ಸುತ್ತಲೂ ಪರ್ವತಗಳಿಂದ ಕೂಡಿದ್ದು ಇದರ ನೋಟ ಮೈಮರೆಸುವಂಥದ್ದು. ದೇವಾಲಯದ ಪ್ರಕೃತಿಯ ಸೌಂದರ್ಯವನ್ನು ಸವಿಯಲು ನೀವು ಸಹ ನಿಮ್ಮ ಕುಟುಂಬದವರೊಂದಿಗೆ ಬನ್ನಿ ಎಂದು ಹೇಳುತ್ತಾ, ಈ ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.